ರೀ ರೀ, ಮಕ್ಕೊಂಡಿರಣ ರೀ?
ಎದಕ್ಕೆ ಗಿರಿಜಾ, ಎದಕ್ಕೆ ಒದರಾಕತ್ತಿ? ಮಕ್ಕೊಂಡಿನ.
ರೀ, ಅದ ನಿನ್ನೆ ಹೇಳಿದ್ರಲ್ಲ, ನನ್ಗೆ ಸ್ವಲ್ಪ 9 ಗಂಟೆಗೆ ಎಬ್ಬಸ ಲಘು, ನಾನು ಹೊಲಕ್ಕೆ ಹೋಗ್ಬೇಕಂತ ಹೇಳಿದ್ರಲ್ಲ, ಹಿಂಗಾಗಿ ನಾನು ಎಬ್ಸಕಂತ ಬನ್ನಿ.
ಹಾಂ ಹಾಂ, ಹೌದಲ್ಲ ಗಿರಿಜಾ, ನನಗೆ ಸ್ವಲ್ಪ ಭಾಳ ಸುಸ್ತಾದಂಗೆ ಆಗೈತಿ, ಮೈಯಾಗ ಜ್ವರನೂ ಬಂದಾವು. ಇವತ್ತೊಂದು ದಿನ ಹೊಲಕ್ಕೆ ಶಿವಾನಂದನ ಕಳಿಸ್ಬಿಡು, ನಾನು ಸ್ವಲ್ಪ ಮಕ್ಕೊಂಡು ಹೇಳ್ತೇನೆ. ಅಕ್ಕ ಭಾಳ ಮೈ ಬಿಸಿ ಆದಂಗೆ ಆಗೈತೆ ನೋಡು.
ಏನ್ರಿ ಮೈ ಬಿಸಿ ಆಗೈತಿ? ಅಲ್ರಿ, ಎಷ್ಟು ಹೇಳ್ತೀನಿ ನಿಮಗೆ, ಹೊರಗೆ ಚಾದ ಅಂಗಡ್ಯಾಗ ತಿನ್ನಕ್ಕೆ ಹೋಗ್ಬೇಡ ತಿನ್ನಕ್ಕೆ ಹೋಗ್ಬೇಡ್ರಿ ಅಂತಂದು ಬರೀ ನಿಮಗೆ ಎದ್ದು ಕುಲೆ ನಾಷ್ಟ ಅಲ್ಲಿ ಬೇಕು. ಹಾಂ, ಎದ್ದೇಳನ ಅಲ್ಲೇ ಹೊಕ್ಕಿದ್ರಿ ದಿವಸ. ಹಾಂ, ಭಾಳ ಮತ್ತು ಸಂಜೆಗೆ ಬರೋ ಮುಂದೆ ಬಜ್ಜಿ ತಿನ್ನೆ, ಅದನ್ನು ತಿನ್ನೆ, ಇದನ್ನು ತಿನ್ನೆ ಅಂತ ಮಾಡಿರ ಅಲ್ಲ, ನಿಮ್ಗೆ ತಡ್ಕೊಳ್ಳೋದು ಅಂದ ಆಗುದಿಲ್ಲ. ಈಗ ಮೊದ್ಲಿನ ಗತೆ ಹರೆದಾರ್ ಮಾಡ್ಯಾರ ನೀವು ನಿಮಗೆ ನೀವು. ಹಾಂ, ಹಿಂಗೆ ಹೊರಗಿನ ತಿಂದು ತಿಂದ ಮಾಡ್ಕೋತೀರಿ.
ಇಲ್ಲ ಸರೋಜ, ಅದು ಸ್ವಲ್ಪ ನಿನ್ನೆ ಇವನು ಕಟಕ್ ಬಜ್ಜಿ ತಿಂದೆ, ಕಟ್ ಬಜ್ಜಿ, ಅದು ಸ್ವಲ್ಪ ಅದಕ್ಕೆ ಮೈ ಯಾಕೆ ಬೆಚ್ಚಗಾಗೈತಿ.
ಹ್ಞೂ, ಮತ್ತೆ ಆಗಲ್ದ ಇರುತ್ತೆ ನಿಮಗೆ? ಆ ಕಟಬಜ್ಜಿ ಹೆಂಗೆ ಮಾಡ್ತಾರಂತ ಗೊತ್ತೈತಿಲ್ಲ ನಿಮಗೆ? ಆ ಹೊಲಸು ಎಣ್ಣೆಯಾಗ ಎದ್ದು ಕರೆದು ಕೊಡ್ತಾರೆ ಇಲ್ಲೇ, ಅಂಥದ್ದೆಲ್ಲ ತಿಂದು ಬರ್ತೀರಿ, ಮತ್ತು ಅದು ಆರಾಮಿಲ್ದಂಗೆ ಆಗುತ್ತನ?
ಏನ ಗಿರಿಜಾ, ನಾ ಸ್ವಲ್ಪ ಮಕ್ಕೊಂಡು ಹೇಳ್ತೀನಿ, ಶಿವಾನಂದನ ಕಳಿಸು.
ಹ್ಞೂ, ಆಯ್ತು ಹೇಳ್ರಿ, ಅವನ್ನ ಕಳಿಸ್ತೀನಿ, ನೀವು ಬರ್ರಿ, ಇಲ್ಲೇ ದವಾಖಾನಿಗೆ ಹೋಗಿ ಬರೋಣ.
ದವಾಖಾನೆ? ಏ ಬ್ಯಾಡವಾ, ದವಾಖಾನಿಗೆ ಎದಕ್ಕೆ? ಕಡಿಮೆ ಆಕತಿ ಈಗ, ದವಾಖಾನೆ ಎಲ್ಲ ಬ್ಯಾಡವಾ.
ಏನ್ರಿ, ನೀವು ಯಾವತ್ತರ ನನ್ನ ಮಾತು ಕೇಳಿರಣ? ಹಾಂ, ಬರೀ ನಿಮ್ದ ಓದ್ತೀರಿ. ಒಟ್ಟ ಯಾವಾಗಾರ ಏನು ಆರಾಮಿಲ್ಲ, ಒಟ್ಟ ದವಾಖಾನಿಗೆ ಹೋಗಕ್ಕೆ ಒಲ್ಲೆ ಅಂತೀರಿ ನೋಡು. ಅಲ್ಲ, ಏನು ನಿಮಗೆ ದಾಡಿ, ದವಾಖಾನಿಗೆ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬಂದ್ಬಿಟ್ರೆ ಆರಾಮಾಗ್ಬಿಡ್ತೈತಿ. ಯಾಕ್ರಿ ಅತ್ತಿ, ಏನಾತ್ರಿ? ನೋಡುವ ನೋಡುವ, ನಿಮ್ಮ ಮಾವಾರ ಅವಸ್ಥೆ ನೋಡು. ಅಲ್ಲ, ಎಷ್ಟು ಸಲ ಹೇಳ್ಬೇಕು ಹೇಳಿ ಇವ್ರಿಗೆ? ಹೊರಗೆ ಏನೇನ ತಿಂದು ಬರ್ತಾರ, ಇಲ್ಲಿ ನಮಗೆ ಬಂದು ಇದನ್ನ ಮಾಡ್ಕೊತ ಕುಂದಿರ್ತಾರ. ಏನಾತಂತ್ರಿ ಅತ್ತಿ? ಏ, ಮತ್ತೆ ಆರಾಮಿಲ್ದಂಗೆ ಆಗೈತಂತ, ಸುಸ್ತ ಜ್ವರ ಬಂದಂಗೆ ಆಗ್ಯಾವು ಅನ್ನಕತ್ತಾರ. ಅದಕ್ಕೆ ನೋಡುವ, ಅಲ್ಲ, ದವಾಖಾನಿಗೆ ಹೋಗೋಣ ಬಾ ಅಂದ್ರು ಬರಾಕತ್ತಿಲ್ಲ ನಿಮ್ಮ ಮಾವ. ಹಾಂ, ನೀ ಯಾರ ಸ್ವಲ್ಪ ಹೇಳುವ. ಅಯ್ಯ, ಹೌದ್ರಿ?
ಮಾವಾರ, ಇದು ನಿಮ್ಗೆ ಜ್ವರ ಸ್ವಲ್ಪ ಜಾಸ್ತಿನ ಅದಾವ್ರಿ. ಈಗ ಹೋಗಿ ಬರ್ರಿ ಅತ್ಯಾರ ಜೊತೆ ಇದಕ್ಕೆ ದವಾಖಾನಿಗೆ ಹೋಗಿ ಬರ್ರಿ. ಹಂಗೆ ಬಿಟ್ಟಂಗೆ ಬಿಟ್ಟಂಗೆ ಭಾಳ ತಗೋತೈತ್ರಿ ಅದು. ಹೋಗೇ ಬರ್ರಿ, ಮತ್ತು ಸುಸ್ತಾಗೈತ ಅಂತ ಅನ್ನಕತ್ತೀರಲ್ರಿ. ಮೈ ಭಾಳ ಬೆಚ್ಚಗಾಗೈತ್ರಿ, ಹಂಗೆ ಬಿಟ್ರೆ ಸರಿ ಅಲ್ರಿ, ಹೋಗಿ ಬರ್ರಿ ಮಾವಾರ.
ಏ ಬ್ಯಾಡ ಬಿಡವ ಯವ್ವ, ನಮ್ಗೆ ಅಲ್ಲಿ ದವಾಖಾನೆ ಒಂದು ಒಂದು ಆಗೋದಿಲ್ಲ. ಆಮ್ಯಾಗ ದವಾಖಾನೆ ಅದೊಂದು ಹೊಲಸು ವಾಸನೆ ಒಂದು ನಾರ್ತಿರ್ತೈತೆ ದವಾಖಾನೆ, ಅಲ್ಲಿ ಹೋಗೋದಾಗೋದಿಲ್ಲ, ಬಂದು ಊಟನೂ ಹೋಗೋದಿಲ್ಲ ನಮಗೆ.
ನೋಡು ನೋಡು, ಒಟ್ಟ ಬರುದಿಲ್ಲ ಅಂತಾರೆ, ಒಟ್ಟ ಬರುದಿಲ್ಲ ಅಂತಾರೆ. ಬರ್ರಿ ಮಾವಾರ, ಆಯ್ತು ಬರ್ರಿ. ನೀವು ಅತ್ಯಾರ ಜೊತೆ ಹೋಗುದಿಲ್ಲ ಅಂತ ಗೊತ್ತಾ, ಬರ್ರಿ ನಾನು ಬರ್ತೀನಿ ಬರ್ರಿ ನಿಮ್ಮ ಜೊತೆ. ಹಾಂ, ಹಂಗೆ ಹೇಳವ್ವ, ಹೋಗಿ ಕರ್ಕೊಂಡು ಹೋಗ್ಬಾ ನಿಮ್ಮ ಮಾವನ್ನ, ಕರ್ಕೊಂಡು ಹೋಗಿ ಒಂದು ಸೂಜಿ ಚುಚ್ಚಿಸ್ಕೊಂಡ ಬಾ.
ಏ ಬೇಡವಾ, ಬೇಡ ಬೇಡ, ಏನಾರ ಆಗುತ್ತಳ, ಒಂದು ಗುಳಿಗೆ ತೊಗೊಂಬರಸ ಇವನ್ ಕಡೆ ಚಿಂಟ್ಯಾನ್ ಕಡೆ ತೊಗೊಂಬಕ್ಕೋತೀನಿ, ಕಡಿಮೆ ಆಕತಿ. ಏನಾತ, ಯಾಕೆ ಹಿಂಗೆ ಮನ್ಯಾಗ ಎಲ್ಲರೂ ಕೂಡಿರಿ?
ಅಲ್ರಿ ನೋಡ್ರಿ, ಇಲ್ಲೇ ಮಾವಾರಿಗೆ ಆರಾಮಿಲ್ಲ, ಜ್ವರ ಬರಾಕತ್ತಾವು, ಸ್ವಲ್ಪ ದವಾಖಾನಿಗೆ ಕರ್ಕೊಂಡು ಹೋಗಿ ಬರ್ರಿ ಅಲ್ಲ.
ಏ ಬ್ಯಾಡವಾ ಬೇಡ. ಹೌದಾ, ಜ್ವರ ಬರಕತ್ತವ? ಬರ್ರಿಯಪ್ಪ ಹೋಗುನು ದವಾಖಾನಿಗೆ ಹೋಗ್ಬರೋನು. ಏ ಶಿವಾನಂದ, ಇವ್ರು ಏನಪ್ಪ ಹೆಣ್ಮಕ್ಳು, ಅಲ್ಲ ಸ್ವಲ್ಪ ಇದ್ದಿದ್ದ ಇಷ್ಟು ಉದ್ದ ಮಾಡ್ತಾರೆ ನೋಡು. ಅಲ್ಲ ನನಗೇನು ಆಗಿಲ್ಲ, ಆರಾಮ ದಿನ. ಹಾಂ
ಹೌದೌದು, ಸುಮ್ ಸುಮ್ಕ ಮೈ ಬೆಚ್ಚಗಾಕತ್ ನೋಡೋದಕ್ಕ ಮೈಗೆ.
ನೋಡ್ರಿ ಅಪ್ಪ, ನೀವು ಬರೇ ಹಿಂಗೆ ಮಾಡ್ತೀರಿ, ಅದಕ್ಕೆ ನಡ್ರಿ ಹೋಗಿ ಬರೋಣ, ದವಾಖಾನಿಗೆ ಹೋಗಿ ಬರೋಣ. ಒಂದು ಇಂಜೆಕ್ಷನ್ ಮಾಡ್ತಾರ ಡಾಕ್ಟ್ರ, ಹೋಗಿ ಬರೋಣ ಬರ್ರಿ, ನಾನು ಬರ್ತೀನಿ ಬರ್ರಿ, ಯಾರು ಬೇಡ, ಆಕಿ ಸರೋಜನು ಬೇಡ, ಅವನು ಬೇಡ, ನಾನು ಬರ್ತೀನಿ ಬರ್ರಿ. ಏನ್ರೋ ಮಾರಾಯ ನೀವು ಒಟ್ಟ ಕೇಳೋದು ಕೇಳೋದಿಲ್ಲ ನೋಡಿ, ಕಡಿಮೆ ಆಕತ್ತಪ್ಪ ನನಗೆ ಇದೆಲ್ಲ ಸುಮ್ಮ ಸುಮ್ಮ ಬಂದಿರ್ತೈತಿ, ಸ್ವಲ್ಪ ಹವಾ ಜಾಸ್ತಿ ಹೆಚ್ಚು ಕಮ್ಮಿ ಆಕತ್ಲ, ಹಿಂಗಾಗಿ ನಮಗೆ ಸ್ವಲ್ಪ ವಯಸ್ಸಾದಾಗ ಹಂಗೆ ಹಿಂಗೆ ಆಕತಿ, ಎಲ್ಲ ಕಡಿಮೆ ಆಕತ್ ಬಿಡು.
ನನಗೇನು ಹೇಳಕ್ ಹೋಗ್ಬೇಡ್ರಿ ಈಗ, ನೀವು ಹೋಗಿ ಬಂದ್ರೆ ನಿಮ್ಮ ಜೊತೆ ಮಾತಾಡ್ತೀನಿ, ಇಲ್ಲ ಅಂದ್ರೆ ನಿಮ್ಮ ಜೊತೆ ಮಾತಾ ಬಿಟ್ಬಿಡ್ತೀನಿ.
ಹಾ, ನಮ್ಮ ಅಂಜ ಹಾಳಾಗ್ಲಿ ಆತಳವ, ಹೊಕ್ಕಿನೋಳು.
ರೀ ದೌಡು ಲಗುಟ್ನ ಹೋಗಿ ಬರ್ರಿ, ನಾನು ಸ್ವಲ್ಪ ಮಾವಾರಿಗೆ ಗಂಜಿ ಮಾಡ್ತೀನಿ ಬಿಸಿ ಬಿಸಿದ. ಹಾಂ, ನೀವು ಒಂದು ಡಾಕ್ಟರ್ ಕಡೆ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬರ್ರಿ.
ಹಾಂ ಆಯ್ತಾಳ ಸರೋಜ, ನಡ್ರಿಯಪ್ಪ ಹೋಗೋಣ. ಹಾಂ ನಡೀಪ.
ಹಾಂ, ಹೇಳ್ರಿ, ಏನಾಗತ್ತೈತ್ರಿ ನಿಮಗೆ?
ಏನಂತ ಹೇಳಿರಿ ಡಾಕ್ಟ್ರ, ನಿನ್ನೆ ಸ್ವಲ್ಪ ಬಜ್ಜಿ ತಿಂದು ಬನ್ನಿರಿ ಅಲ್ಲಿ ಓನ್ಯಾಂದ, ಅವ ಕಟಕ್ ಬಜ್ಜಿ ತಿಂದು ಬನ್ನಿ, ಅವಾಗಿಂದ ಸ್ವಲ್ಪ ಮೈಕೈ ಬ್ಯಾನಿ, ಸ್ವಲ್ಪ ಜ್ವರ ಬಂದಂಗೆ ಆಕತ್ತಾವ ನೋಡ್ರಿ, ಏನಾಗೈತೆ ನೋಡ್ರಿ.
ಏನ್ರಿ ಹಿರಿಯಾರ ನೀವು? ಹಾಂ, ಅಲ್ಲ ಬಜ್ಜಿ ಗಿಜ್ಜಿ ತಿಂತಾರನ್ರಿ? ಕಟ್ಟ ಬಜ್ಜಿ ಗಿಟ್ಟ ಬಜ್ಜಿ ಅಲ್ಲ ಬಿಡ್ರಿ. ತರ್ರಿ ಇಲ್ಲಿ ಕೈ ತರ್ರಿ.
ಹಾಂ ಹಾಂ ಗೌಡ್ರ, ಹಂಗೇನಿಲ್ಲ ನೋಡ್ರಿ, ಸ್ವಲ್ಪ ನೀನು ಎಣ್ಣೆ ಕಮರನ್ ತಿಂದಿರಲ್ಲ, ಅದಕ್ಕೆ ಸ್ವಲ್ಪ ಮೈ ಬೆಚ್ಚಗಾದಂಗೆ ಆಗೈತಿ. ಆತ, ಈಗ ಒಂದು ಇಂಜೆಕ್ಷನ್ ಕೊಡ್ತೀನಿ, ಸ್ವಲ್ಪ ಗುಳಿಗೆ ಬರಿತೀನಿ, ಅದನ್ನು ತೋರಿ 2 ದಿನ ಸಪ್ಪಂದು ಊಟ ಮಾಡ್ರಿ.
ಇಂಜೆಕ್ಷನ್ ರೀ? ಬ್ಯಾಡ್ರಿ ಡಾಕ್ಟ್ರ, ಇಂಜೆಕ್ಷನ್ ಬೇಡ, ಗುಳಿಗೆ ಮ್ಯಾಗ ಕಮ್ಮಿ ಆಗತ್ತೆ ರೀ. ಏ ಅಪ್ಪ, ಸುಮ್ಮನೆ ನಿಮಗೆಲ್ಲ ಗೊತ್ತಾಗಿಲ್ಲ. ಇಲ್ಲ ರೀ ಡಾಕ್ಟ್ರ್, ಒಂದು ಇಂಜೆಕ್ಷನ್ ಮಾಡಿಬಿಡ್ರಿ. ಏ ಬೇಡ ಶಿವಾನಂದ್, ಬೇಡ, ನಂಗೆ ಇಂಜೆಕ್ಷನ್ ಅಂದ್ರೆ ಬರೋದಿಲ್ಲ, ನಂಗೆ ಅಲರ್ಜಿ. ಸುಮ್ಮ ಗುಳಿಗೆ ಕೊಟ್ಬಿಡ್ರಿ ಡಾಕ್ಟ್ರ್.
ನಿಮ್ಮ ಮಗ ನೋಡ್ರ ಇಂಜೆಕ್ಷನ್ ಮಾಡಂತ, ನೀವು ನೋಡ್ರಿ ಗುಳಿಗೆ ಕೊಡಂತೀನಿ. ಗುಳಿಗೆ ಕೊಡ್ರಿ, ಇಂಜೆಕ್ಷನ್ ಮಾಡಲಿ? ಬರೋಬ್ಬರಿ ಹೇಳ್ರಿ.
ಇಲ್ಲ ರೀ, ಗುಳಿಗೆ ಅಷ್ಟ ಕೊಟ್ಬಿಡ್ರಿ.
ಸರಿ ಆಯ್ತಳ, ಗುಳಿಗೆ ಎಷ್ಟು ಕೊಟ್ಟಿರ್ತೀನಿ ರೀ.
ಆಯ್ತಾಳ್ರಿ doctor.
A few moments later.
ಅಪ್ಪಾರ, ನಾನು ಇದಕ್ಕೆ ಹೋಗಿರ್ತೀನಿ ನೋಡ್ರಿ, ಹೊಲಕ್ಕೆ ಹೋಗಿರ್ತೀನಿ. ನೀವು ಸ್ವಲ್ಪ ಈಗ ಇದನ್ನ ದವಾಖಾನಿಗೆ ಹೋಗಿ ಬಂದೈತಿ, ಅವು ಸ್ವಲ್ಪ ಗುಳಿಗೆ ತೊಗೊಂಡು ಮಕ್ಕೋರಿ ನೀವು. ಹಾಂ ಶಿವಾನಂದ, ಸ್ವಲ್ಪ ಇದನ್ನ ಅಲ್ಲಿ ಸ್ವಲ್ಪ ಕಸ ತೆಗ್ಸೋದಿತ್ತಪ್ಪ, ಅದೊಂದಿಟ್ಟು ತೆಗಿಸ್ಬಿಡು, ನಾನು ನಾಳೆ ಬರ್ತೀನಿ ಹೊಲಕ್ಕೆ. ಏನು ಬ್ಯಾಡ ಹೇಳ್ರಿ, ಈಗೇನು ಬರೋದು ಬ್ಯಾಡ ನೀವು, ನಾಳೇನು ಬರೋದು ಬೇಡ. ಒಂದು 4-5 ದಿನ ರೆಸ್ಟ್ ಮಾಡಿರಿ. ಒಂದು 3 ದಿನದ ಗುಳಿಗೆ ತೊಗೊಂಡಾರಲ್ರಿ, ಅವು ಗುಳಿಗೆ ಕೋರ್ಸ್ ಮುಗಿಸ್ರಿ. ನಾನು ಹೋಗಿ ನೋಡ್ಕೋತೀನಿ ಹೊಲದ ಕೆಲಸ ಎಲ್ಲ. ಗೊತ್ತಾಕತ್ತೆ ಶಿವಾನಂದ ನನಗೆ? ಆಗತ್ತಾಳ್ರಿ, ಗೊತ್ತಾಗತ್ತಾಳ್ರಿ, ಗೊತ್ತಾಕತ್ತಾಳ. ಹಾಂ, ನಾವು ಒಬ್ರನ್ನ ಹಿಡ್ಕೊಂಡು ಯಾರನ್ನಾರು ಹಿಡ್ಕೊಂಡು ಹೊಲದ ಕೆಲಸ ಎಲ್ಲ ಮುಗಿಸ್ಕೋತೀನಿ. ನೀವು ಆರಾಮ ರೆಸ್ಟ್ ಮಾಡಿರಿ. ಹಾಂ ಹಾಂ, ಆಯ್ತಳಪ್ಪ.